ಒಬ್ಬ ತಾಯಿ ತಾನು ಹೆತ್ತ ಮಕ್ಕಳನ್ನು ಎಷ್ಟು ಅಕ್ಕರೆಯಿಂದ ನೋಡಿಕೊಳ್ಳುತ್ತಾಳೆಂಬುದಕ್ಕೆ ಈ ಮೂಕ ಪ್ರಾಣಿಯ ಹೃದಯವಂತಿಕೆಯೇ ಸಾಕ್ಷಿಯಾಗಿದೆ. ನಗರದ ಮಡ್ಡಿಪೇಟೆಯ ಒಂದು ಮನೆಯಲ್ಲಿ ಒಂದು ಬೆಕ್ಕು ಆರು ಮರಿಗಳಿಗೆ ಜನ್ಮ ನೀಡಿರುತ್ತದೆ. ಹಿರಿಯರು ಹೇಳುವ ಹಾಗೆ ಆರು ಮರಿಗಳಲ್ಲಿ ಮೊದಲ ಜನ್ಮ ತಾಳಿದ ಮರಿಯನ್ನು ಹೆರಿಗೆಯ ಸಮಯದಲ್ಲಿ ತಾನೇ ಭಕ್ಷಿಸುತ್ತದೆ. ಈ ಲೋಕದಲ್ಲಿ ತಮ್ಮ ಕಣ್ಣುಗಳನ್ನು ಸಹಿತ ತೆರೆಯದ ಐದು ಮರಿಗಳನ್ನು ಒಂದರಿಂದ ಒಂದರಂತೆ ಮರಿಗಳ ಕುತ್ತಿಗೆಯನ್ನು ಏನೂ ಗಾಯವಾಗದ ರೀತಿಯಲ್ಲಿ ತನ್ನ ಬಾಯಿಂದಲೇ ಹಿಡಿದುಕೊಂಡು ಸುಮಾರು ಏಳು ಜಾಗಗಳನ್ನು ಬದಲಿಸುತ್ತದೆ. ಯಾಕೆಂದರೆ ತನ್ನ ಮರಿಗಳು ಗಂಡು ಬೆಕ್ಕಿನ ಕಣ್ಣಿಗೆ ಬೀಳದಂತೆ ಮರಿಗಳಿಗೆ ನಡೆಯಲು ಬರುವ ತನಕ ಅವುಗಳ ರಕ್ಷಣೆಗಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡುತ್ತದೆ. ಈ ಮೂಕ ಪ್ರಾಣಿಯ ಮಮತೆಯು ತನ್ನ ಮರಿಗಳಿಗೆ ಹಾಲುಣಿಸುವ ರೀತಿ ಕಂಡರೆ ಅಚ್ಚರಿಯಾಗುತ್ತದೆ. ಮರಿಗಳು ತಾಯಿಯ ಮೇಲೆ ಬಿದ್ದು ಒದ್ದಾಡುತ್ತವೆ, ಅದರ ಮೇಲೆ ತಿರುಗುತ್ತವೆ. ಆದರೆ ಬೆಕ್ಕು ಮಾತ್ರ ಸುಮ್ಮನೆ ತನ್ನ ಪಾಡಿಗೆ ತಾನು ಸುಮ್ಮನೆ ಮಲಗಿ ಐದು ಮಕ್ಕಳ ಹೊಟ್ಟೆಗೆ ತುಂಬಿಸುವುದನ್ನು ಕಂಡರೆ ತಾಯಿಯ ಮಮತೆ ಎಂತದ್ದು ಎಂಬುದನ್ನು ಪ್ರಾಣಿಗಳಲ್ಲಿಯೂ ಕಾಣಬಹುದಾಗಿದೆ.